ಶಹಾಬಾದ್ನಲ್ಲಿ ಅಕ್ಟೋಬರ್ ಇಪ್ಪತ್ತೇಳರಿಂದ ರೇಣುಕಾ ಯಲ್ಲಮ್ಮ ದೇವಿ ಮೂರ್ತಿ ಪ್ರತಿಷ್ಠಾಪನೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂ ಜೆ. ಶಹಾಬಾದ್ ನಗರದ ಇಂಜನ್ ಪೈಲ್ ಬಡಾವಣೆಯಲ್ಲಿ ನೂತನವಾಗಿ ನಿರ್ಮಿಸಿರುವ ರೇಣುಕಾ ಯಲ್ಲಮ್ಮ ದೇವಿ ದೇವಸ್ಥಾನ ಉದ್ಘಾಟನೆ ಹಾಗೂ ಮೂರ್ತಿ ಪ್ರತಿಷ್ಠಾಪನೆ ಅಕ್ಟೋಬರ್ ಇಪ್ಪತ್ತೇಳರಿಂದ ಇಪ್ಪತ್ತೊಂಬತ್ತರವರೆಗೆ ನಡೆಯಲಿದೆ ಎಂದು ದೇವಸ್ಥಾನದ ಭಕ್ತರಾದ ಕನಕಪ್ಪ ದಂಡಗುಲಕರ ತಿಳಿಸಿದ್ದಾರೆ. ಮಾಜಿ ಸಚಿವ ಅರವಿಂದ್ ಲಿಂಬಾವಳಿ ಅವರು ಇಂಜನ್ ಪೈಲ್ ಬಡಾವಣೆಯಲ್ಲಿ ತಮ್ಮ ಕುಲದೇವಿ ಶ್ರೀ ಯಲ್ಲಮ್ಮ ದೇವಿಯ ಮಂದಿರ ನಿರ್ಮಿಸಿದ್ದಾರೆ. ಕೇರಳದ ತ್ರಿಶೂರಿನ ರಾಮದಾಸ ನಂಬೂದರಿ ಅವರ ವೈದಿಕರ ತಂಡ ಮೂರ್ತಿ ಸ್ಥಾಪನೆ ವಿಧಾನವನ್ನು ನೆರವೇರಿಸಲಿದ್ದಾರೆ. ದೇವಸ್ಥಾನದ ಸಂಪೂರ್ಣ ನೇತೃತ್ವವನ್ನು ಮಂಜುಳಾ ಅರವಿಂದ ಲಿಂಬಾವಳಿ ಅವರು ವಹಿಸಲಿದ್ದಾರೆ ಎಂದು ತಿಳಿಸಿದರು. ಅಕ್ಟೋಬರ್ ಇಪ್ಪತ್ತೇಳರಂದು ಬೆಳಿಗ್ಗೆ ಜಗದಾಂಬಾ ಮಂದಿರದಿಂದ ನಗರದ ಪ್ರಮುಖ ಬೀದಿಗಳಲ್ಲಿ ದೇವಿ ಮೂರ್ತಿ ಭವ್ಯ ಮೆರವಣಿಗೆ ನಡೆಯಲಿದ್ದು, ಮೆರವಣಿಗೆಯಲ್ಲಿ ಐನೂರ ಒಂದು ಮುತ್ತೈದೆಯರಿಂದ ಪೂರ್ಣಕುಂಭ ಮೆರವಣಿಗೆ, ತಾಂಡೂರಿನ ಶ್ರೀ ಯಲ್ಲಮ್ಮ ದೇವಿ ತಂಡದಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ಬೆಂಗಳೂರಿನ ತಮಟೆ, ಡೊಳ್ಳು, ವೀರಗಾಸೆ, ಹನುಮ ವೇಷಧಾರಿಗಳು ಭಾಗವಹಿಸಲಿದ್ದಾರೆ. ಅಕ್ಟೋಬರ್ ಇಪ್ಪತ್ತೆಂಟರಂದು ವಾಸ್ತುಪೂಜೆ ನಡೆಯಲಿದೆ. ಇಪ್ಪತ್ತೊಂಬತ್ತರಂದು ಮೂರ್ತಿ ಸ್ಥಾಪನೆ ಮತ್ತು ಸಾರ್ವಜನಿಕರಿಗೆ ದರ್ಶನ ನಡೆಯಲಿದೆ ಹಾಗೂ ಮಹಾಪ್ರಸಾದ ವಿತರಣೆ ನಡೆಯಲಿದೆ. ಈ ಒಂದು ಐತಿಹಾಸಿಕ ಕಾರ್ಯಕ್ರಮದಲ್ಲಿ ಚಿತ್ರದುರ್ಗದ ಬೋವಿ ಗುರುಪೀಠದ ಇಮ್ಮಡಿ ಸಿದ್ದೇಶ್ವರ ಶ್ರೀಗಳು, ಕುಂಚಟಗಿ ಶಾಂತವೀರ ಮಹಾಸ್ವಾಮಿಗಳು, ಮಾದಾರ ಚೆನ್ನಯ್ಯ ಪೀಠದ ಬಸವಮೂರ್ತಿ ಶ್ರೀಗಳು ಹಾಗೂ ತಾಲ್ಲೂಕಿನ ವಿವಿಧ ಮಠಾಧೀಶರು, ಸಚಿವರು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ರಾಜಕೀಯ ಮುಖಂಡರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶರಣಬಸಪ್ಪ ಕೋಬಾಳ, ಸೂರ್ಯಕಾಂತ ಕೋಬಾಳ, ಶರಣು ಪಗಲಾಪುರ, ನಿಂಗಣ್ಣ ಹುಳಗೋಳ, ಸಿದ್ದರಾಮ ಕುಸಾಳೆ, ಶಿವರಾಜ ಕೋರೆ, ದೇವದಾಸ ಜಾಧವ ಸೇರಿದಂತೆ ಇತರರು ಇದ್ದರು. ವರದಿ ನಾಗರಾಜ್ ಶಹಾಬಾದ್. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಈ ಒಂದು ಕಾರ್ಯಕ್ರಮ ನಾವು ಶ್ರೀ ಅರವಿಂದ್ ಲಿಂಬಾವಳಿ ಸರ್, ಮಾಜಿ ಸಚಿವ ಸಚಿವರು ಕರ್ನಾಟಕ ಸರ್ಕಾರ ಮತ್ತು ವ್ಯವಸ್ಥಾ ಶ್ರೀಮತಿ ಮಂಜುಳಾ ಅರವಿಂದ್ ಲಿಂಬಾವಳಿ ಶಾಸಕರು ಮಹದೇವಪುರ ಬೆಂಗಳೂರು ಇವರ ವ್ಯವಸ್ಥೆಯಲ್ಲಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ದೇವಸ್ಥಾನ ಏನು ಆ, ವ- ನೂತನವಾಗಿ ಗುಡಿ ಉದ್ಘಾಟನಾ ಸಮಾರಂಭ ಇದೆ. ಈ ಸಮಾರಂಭದಲ್ಲಿ ಜಿಲ್ಲೆಯ ಆ, ಗಣ್ಯ ವ್ಯಕ್ತಿಗಳು, ರಾಜ್ಯದ ಅನೇಕ ಆ, ಸ್ವಾಮೀಜಿಗಳು, ಧಾರ್ಮಿಕ ವಿಚಾರವಂತರು, ಆ, ಕಲಾಮಂಡಳ ಆ, ಬೆಂಗಳೂರು ಇಡೀ ರಾಜ್ಯದ ಪ್ರಸಿದ್ಧವಾದಂಥ ಎಲ್ಲ ಕಲಾಮಂಡಳದವರು ಶಾಬಾದ್ ನಗರಕ್ಕೆ ಆಗಮಿಸಿ ಈ ಒಂದು ಭವ್ಯವಾದ ಆ, ಮೆರವಣಿಗೆ ಏನು ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಆ, ಒಂದು ಗಂಟೆವರೆಗೆ ಮೆರವಣಿಗೆ ಇರುತ್ತದೆ. ಶಾಬಾದ್ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಹಾದು ಹೋಗುತ್ತದೆ. ತಾವೆಲ್ಲ ಸಾರ್ವಜನಿಕರು ಬಂದು ಆ, ದೇವಿಯ ದರ್ಶನ ಪಡ್ಕೊಂಡು ಆ, ಪುನೀತರಾಗಬೇಕು. ಈ ಒಂದು ಕಾರ್ಯಕ್ರಮ ದೇವಿಯ ಕೃಪಾ ಕಟಾಕ್ಷದಿಂದ ಶಾಬಾದ್ ಸಮಗ್ರ ಅಭಿವೃದ್ಧಿ ಹೊಂದಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ. ಹಾಗೂ ಈ ಕಂಪ್ನಿಗಳು ಎಲ್ಲಾನು ಒಂದು ಆ, ದೇವಿ ಕೃಪಾ ಕಟಾಕ್ಷದಿಂದ ಆದಷ್ಟು ಬೇಗ ಆರಂಭವಾಗಲಿ ಅಂತ ದೇವರಲ್ಲಿ ಕೇಳ್ಕೊಂತೀನಿ. ಆ, ಏನು ವ್ಯವಸ್ಥೆ ಮಾಡಿದರೆ ಲಿಂಬಾವಳಿ ಲಿಂಬಾಳ್ಕರ್ ಕುಟುಂಬದವರಿಗೂ ಕೂಡ ಶಾಬಾದ್ ನಾಗರಿಕರ ವತಿಯಿಂದ ಈ ಒಂದು ದೇವಿ ನೆಲೆಯನ್ನು ನೆಲೆಸಿ ಇಲ್ಲೊಂದು ದೇವಸ್ಥಾನ ಕಟ್ಟಿಸಿ ಭಕ್ತಾದಿಗಳಿಗೆ ಅನುಕೂಲ ಮಾಡಿ ಒಂದು ಆಶೀರ್ವಾದ ಪಡ್ಕೊಂತ ವ್ಯವಸ್ಥೆ ಮಾಡಿದ್ದೀರಿ. ತಮಗೂ ಇನ್ನೂ ಹೆಚ್ಚಿಂದ ಆ, ದೇವಿ ಆ, ಶಕ್ತಿ ಕೊಡ್ಲಿ, ರಾಜ್ಯದ ಜನತೆಗೆ ಆ, ಸೇವೆ ಮಾಡುವಂತ ಜನತೆಗೆ ಒಂದು ಆಶೀರ್ವಾದ ನೀಡಲಿ, ತಮ್ಮೆಲ್ಲ ಕುಟುಂಬಸ್ಥರಿಗೆ ಒಳ್ಳೇದಾಗ್ಲಿ ಅಂತ ಬಯಸ್ತೇನೆ. ಆ, ಮತ್ತೊಮ್ಮೆ ಎಲ್ಲರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ.
ಅರವಿಂದ್ ಲಿಂಬಾವಳಿ ಅವರ ಅವರ ಕನಸಿನಲ್ಲಿ ಹೋಗಿ ದೇವಿ ಹೇಳಿದ್ರು, ನಾನು ಎಲ್ಲಿ ಇದ್ದೆ ಮುಂದೆ ಅದೇ ಸ್ಥಳದಲ್ಲಿ ನನಗೂ ಸ್ಥಾಪನೆ ಮಾಡಬೇಕು, ಅದೇ ಅಲ್ಲಿ ನಾನು ಇರ್ಲಿಕ್ಕೆ ಇಷ್ಟಪಡ್ತೀನಿ ಅಂದಾಗ ಅವರು ನಮ್ಮ ಶಾಬಾದ್ಗೆ ಬಂದು ಇದೇ ಹನ್ನೆರಡನೇ ತಾರೀಕು ಡಿಸೆಂಬರ್ ಎರಡ್ ಸಾವಿರ ಇಪ್ಪತ್ನಾಲ್ಕರಂದು ಅದೇ ಸ್ಥಳದಲ್ಲಿ ಒಂದು ಶಿಲಾನ್ಯಾಸ ಕಾರ್ಯಕ್ರಮ ಮಾಡಿ ಇವಾಗ ಒಂದು ಭವ್ಯವಾದ ಮಂದಿರವನ್ನು ಕಟ್ಟಿದ್ದಾರೆ. ಆ ಒಂದು ಭವ್ಯವಾದ ಮಂದಿರದ ಮೂರ್ತಿ ಸ್ಥಾಪನೆ ಆಗಬೇಕಾದ್ರೆ ಇಡೀ ನಮ್ಮ ಶಾಬಾದ್ ನಗರಕ್ಕೆ ಎಲ್ಲರಿಗೂ ಗೊತ್ತಾಗುವ ದೊಡ್ಡ ಪ್ರಮಾಣದಲ್ಲಿ ಮೆರವಣಿಗೆ ಮುಖಾಂತರ ಆ ತಾಯಿ ಮೂರ್ತಿಯನ್ನು ಈಗಾಗಲೇ ನಮ್ಮ ಶಾಬಾದ್ ದೇವಸ್ಥಾನದ ನಮ್ಮ ಜಗದಂಬಾ ಮಂದಿರದಲ್ಲಿ ಇದೆ. ಆ ತಾಯಿ ಮೂರ್ತಿಯನ್ನು ನಗರದ ಪ್ರಮುಖ ರಸ್ತೆಗಳಾದ ರೈಲ್ವೆ ಸ್ಟೇಷನ್, ಜಗದಂಬಾ ಮಂದಿರದಿಂದ ರೈಲ್ವೆ ಸ್ಟೇಷನ್, ರೈಲ್ವೆ ಸ್ಟೇಷನ್ನಿಂದ ನೆಹರು ಚೌಕ್, ನೆಹರು ಚೌಕ್ದಿಂದ ತ್ರಿಶೂಲ್ ಚೌಕ್ ಮಾರ್ಗವಾಗಿ ಶ್ರೀರಾಮ್ ಚೌಕ್ ಮಾರ್ಗವಾಗಿ ಶಾಸ್ತ್ರಿ ಚೌಕ್ಗೆ ತಲುಪುತ್ತೆ. ಶಾಸ್ತ್ರಿ ಚೌಕ್ದಿಂದ ಸುಭಾಷ್ ಚೌಕ್, ವಿ ಪಿ ಚೌಕ್ ಮುಖಾಂತರ ನಮ್ಮ ಶಾಬಾದ ಪ್ರಸಿದ್ಧ ಕರ್ಬೂಜ ಹನುಮಾನ್ ಮಂದಿರ ಹತ್ರ ಅಲ್ಲಿಂದ ಇಂಜನ್ ಪೈ ಇಂಜನ್ ಪೈಲ್ಗೆ ಹೋಗ್ತಾ ಇದೆ. ಅಲ್ಲಿ ಒಂದು ತುಂಬಾ ದೊಡ್ಡ ಕಾರ್ಯಕ್ರಮ ದಿನಾಂಕ ಇಪ್ಪತ್ತೇಳರಂದು ನಾವು ಆ ದೇವಿಯನ್ನು ನಮ್ಮ ಪ್ರಸಿದ್ಧ ಪ್ರೋ ಇವರು ಏನಂತಾರೆ ಮಠಾಧೀಶರು, ಪೂಜಾರಿ ಪೂಜಾರಿಗಳು ಬಂದು ಆ ದೇವಿಯ ಅವರಿಗೆ ನಾವು ಹ್ಯಾಂಡ್ ಓವರ್ ಮಾಡ್ತೀವಿ. ಇಪ್ಪತ್ತೇಳನೇ ತಾರೀಕು. ಇಪ್ಪತ್ತೆಂಟಕ್ಕೆ ಪ್ರಾಣ ಪ್ರತಿಷ್ಠಾನ ಕಾರ್ಯಕ್ರಮ ಇರ್ತದೆ. ಅದು ನಮ್ಗೆ ಯಾರಿಗೆ ಅಲೋ ಮಾಡಲ್ಲ. ಅವರು ಯಾರವರು ಅವರ ಕುಟುಂಬಸ್ಥರು ಮತ್ತು ಪಕ್ಷಕರು, ಅರ್ಚಕರು ಅವರೇ ನೆರವೇರಿಸ್ತಾರೆ. ಅದಾದ ನಂತರ ಇಪ್ಪತ್ತು ಇಪ್ಪತ್ತೊಂಬತ್ತನೇ ತಾರೀಕು ಅವಾಗ ಆ ದೇವಿಯನ್ನು ನಮ್ಮ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಿದ ಬಳಿಕ ನಮ್ಮ ಎಲ್ಲ ಜನರಿಗೆ ಅವರು ಪ್ರದೇಶ ದರ್ಶನ ಸಲುವಾಗಿ ಅಲೋ ಮಾಡ್ತಾರೆ. ಅದರ ಸಲುವಾಗಿ ಆವತ್ತಿನ ದಿನ ನಮ್ಮ ಶಾಬಾದ್ ಸುತ್ತಮುತ್ತಲಿರುವಂಥ ಎಲ್ಲ ದೊಡ್ಡ ದೊಡ್ಡ ಮಠಾಧೀಶರು ಬರ್ತಾರೆ ಮತ್ತು ನಮ್ಮ ರಾಜ್ಯದ ಮಠಾಧೀಶರು ಅವತ್ತೆಲ್ಲ ಬರ್ತಾರೆ ಮತ್ತು ಅವತ್ತೆಲ್ಲ ಪ್ರಸಾದ ವ್ಯವಸ್ಥೆನೂ ಇರ್ತದೆ. ತುಂಬಾ ದೊಡ್ಡ ಕಾರ್ಯಕ್ರಮ ಆಗ್ತದೆ. ನಮ್ಮ ಎಲ್ಲರ ತಮ್ಮ ಒಂದು ಮಾಧ್ಯಮ ಮುಖಾಂತರ ನಾನು ಕೇಳ್ಕೊಳ್ಳೋದೇನೆಂದ್ರೆ, ಶಾಬಾದ್ ಮತ್ತು ನಮ್ಮ ಜಿಲ್ಲೆಯ ರಾಜ್ಯದ ಎಲ್ಲ ಜನರು ಬಂದು, ಶಾಸಕರು ಮತ್ತು ಸಂಸದರು ಎಲ್ಲರೂ ಮಾಜಿ ಸಂಸದರು, ಮಾಜಿ ಶಾಸಕರು ಮತ್ತು ಜಡ್ ಪಿ, ಟಿ ಪಿ ಎಲ್ಲ ನಮ್ಮ ಸದಸ್ಯರು, ಈಗ ನಮ್ಮ ನಗರಸಭೆ ಅಧ್ಯಕ್ಷರು, ನಗರಸಭೆ ಪೂರ ನಮ್ಮ ಮಂಡಳಿ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಯಶಸ್ವಿ ಮಾಡಲಿಕ್ಕೆ ನಿಮ್ಮೆಲ್ಲ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೇನೆ.